ಒಂದು ಕವಿತೆ ಅನ್ನೋದು ಹೇಗೆ ಹುಟ್ಟುತ್ತದೆ?
ತುಂಬ ಕಷ್ಟದ ಕೆಲಸ ಇದು. ಬೇಂದ್ರೆ ಹೇಳ್ತಾರೆ, ಇದ್ದಕ್ಕಿದ್ದಾಗೆ ಭೃಂಗದ ಬೆನ್ನೇರಿಕೊಂಡು ಬರುವ ಒಂದು ಕಲ್ಪನಾ ವಿಲಾಸ ಇದೆ. ನನ್ನ ಕ್ಲಾಸ್ಮೇಟ್ ಒಬ್ಬಳು ತುಂಬ ಸುಂದರಿಯಾದ ಒಂದು ಹುಡುಗಿ, ಅವಳಿಗೆ ತೊನ್ನಿತ್ತು. ಆ ತೊನ್ನಿನ ಕಾರಣಕ್ಕೆ ತುಂಬ ವರ್ಷ ಮದುವೆ ಆಗಿರಲಿಲ್ಲ. ಎಲ್ಲೋ ಹೋಗ್ತಾ ಇರ್ತೀನಿ, ಮಲೆನಾಡಿಗೆ ಹೋಗಿರ್ತೀನಿ, ಕುಪ್ಪಳ್ಳಿಗೆ ಹೋಗಿರ್ತೀನಿ, ಶಿವಮೊಗ್ಗಕ್ಕೆ ಹೋಗಿರ್ತೀನಿ. ಪ್ರಕೃತಿಯನ್ನು ನೋಡಿದಾಗ ರಮ್ಯವಾದ ಮನೋಭಾವದಲ್ಲಿ ಆ ಥರದ ಒಂದು ಒಂದು ರಮ್ಯವಾದ ಎರಡು ಸಾಲು ಬಂದಾಗ ನಾನು ಬರೆದಿಟ್ಕೊಂಡಿರ್ತೀನಿ. ಕವಿತೆಗಿಂತ ನಾನು ಮೊದಲ ಪ್ರೀತಿ ಗದ್ಯನೇ ಸರ್. ಅಧ್ಯಾಪಕರು ಒಬ್ಬ ಕವಿ ಅನ್ನೋ ಕಾರಣಕ್ಕೆ ತುಂಬ ಪ್ರೀತಿಯಿಂದ ನನ್ನ ಹತ್ರ ಓಡ್ ಬಂದು ನನಗೆ ಸಂಬಂಧವನ್ನು ಬೆಳೆಸ್ಕೊಂಡಿರೋ ಉದಾಹರಣೆಗಳು ಕಡಿಮೆ. ಕಾವ್ಯದ ಓದು, ಪಠ್ಯಪುಸ್ತಕದಲ್ಲಿರುವ ಕಾವ್ಯವನ್ನು ಓದುವುದು ಅಂದರೆ ಪರೀಕ್ಷೆಯವರೆಗೆ ಮಾತ್ರ ಓದುವುದು ಮತ್ತು ಮರೆಯುವುದು.
ನನಗೆ ಒಂದು ಸಣ್ಣ ಕುತೂಹಲ ಏನಂದ್ರೆ, ಒಂದು ಕವಿತೆ ಅನ್ನೋದು ಹೇಗೆ ಹುಟ್ಟುತ್ತದೆ? ಅದು
ತುಂಬ ಕಷ್ಟದ ಕೆಲಸ ಇದು. ಕವಿತೆ ನಾನು ಪ್ರಯತ್ನಪೂರ್ವಕವಾಗಿ ಯಾವತ್ತೂ ಬರದೇ ಬರೆಯದೇ ಇದ್ದಿದ್ದರಿಂದ ಅದು ಹೇಗೆ ಹುಟ್ಟುತ್ತೆ ಅಂತ ನನಗೆ ತಕ್ಷಣ ಹೇಳೋಕ್ಕಾಗಲ್ಲ. ಕವಿತೆ ಅನ್ನೋದೊಂದು ವಿಸ್ಮಯದ ಹುಳು ಅಂತೆಲ್ಲ ನಾನು ಬರೆದಿದ್ದೇನೆ. ಅದು ಬೇಂದ್ರೆ ಹೇಳ್ತಾರೆ, ಇದ್ದಕ್ಕಿದ್ದಾಗೆ ಭೃಂಗದ ಬೆನ್ನೇರಿಕೊಂಡು ಬರುವ ಒಂದು ಕಲ್ಪನಾ ವಿಲಾಸ, ಈ ಥರದ್ದೆಲ್ಲ ಕನ್ನಡ ಹಿರಿಯ ಕವಿಗಳು ಹೇಳಿದ್ದಾರೆ. ನನಗೆ ಯಾವುದೇ ಒಂದು ಅನುಭವ ತೀವ್ರವಾಗಿ ಕಾಡಿದಾಗ ನಾನು ತಕ್ಷಣಕ್ಕೆ ಒಂದೋ ಎರಡೋ ಸಾಲು ಬರಿತೀನಿ, ಇಲ್ಲ ಅಂತಲ್ಲ. ನಾನು ಫೈನಲ್ ಇಯರ್ ಬಿ ಎ ಓದಿದಾಗ ನನ್ನ ಕ್ಲಾಸ್ಮೇಟ್ ಒಬ್ಬಳು ತುಂಬ ಸುಂದರಿಯಾದ ಒಂದು ಹುಡುಗಿ, ಅವಳಿಗೆ ತೊನ್ನಿತ್ತು. ಆ ತೊನ್ನಿನ ಕಾರಣಕ್ಕೆ ತುಂಬ ವರ್ಷ ಮದುವೆ ಆಗಿರಲಿಲ್ಲ. ಆಕೆ ಮೇಕಪ್ ಮಾಡ್ಕೊಳ್ಳುವಾಗಲೂ ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡಿರ ಸ್ಟೇಜ್ ಮೇಲೆ ನಿಂತಿದ್ಲು. ಆ ಒಂದು ಮಚ್ಚೆ ನನ್ನನ್ನು ಯಾವಾಗಲೂ ಕಾಡ್ತಾ ಇತ್ತು. ಆವಾಗ ಬರೆದಿದ್ದಂಥ ರಿಸೆಪ್ಷನ್ ತೊಂಬತ್ತೆರಡರಲ್ಲಿ ರಿಸೆಪ್ಷನಲ್ಲಿ ನಾನು ನೋಡಿ ಬರೆದ ಎರಡು ಸಾಲು ಸುಮಾರು ಇಪ್ಪತ್ತು ವರ್ಷಗಳ ಆದ ನಂತರ ಆ ಸಾಲು ಒಂದು ಇಪ್ಪತ್ತು ಸಾಲುಗಳ ಕವಿತೆಯಾಗಿ ರೂಪುಗೊಂಡಿತು. ಹಾಗಾಗಿ ಯಾವಾಗಲೂ ಬಂದ ಒಂದು ಎಕ್ಸ್ಪೀರಿಯನ್ಸನ್ನು ನಾನು ಒಂದು ಕಡೆ ಇಟ್ಕೊಂಡಿರ್ತೀನಿ. ಅದು ಮತ್ತಿನ್ಯಾವಾಗಲೂ ಅದು ಬೆಳವಣಿಗೆ ಆಗುವ ಸಂದರ್ಭವನ್ನು ನಾನು ಅನೇಕ ಕವಿತೆಗಳು ಮಾಡಿದ್ದೀನಿ. ಹಾಗಾಗಿ ಅದು poetry is a spontaneous overflow of powerful feelings, emotions recollected in tranquillity ಅಂತ ಶೇಕ್ಸ್ಪಿಯರ್ ಅಥವಾ ವರ್ಡ್ಸ್ವರ್ತ್ ಹೇಳ್ತಾರಲ್ಲ, ಇದ್ದಕ್ಕಿದ್ದ ಹಾಗೆ ಹೊಮ್ಮುವ ಭಾವನೆಗಳ ಕಾರಂಜಿ ಅಂತ ನಾನಂತೂ ಅಂದ್ಕೊಳ್ಳಲ್ಲ. ಆ ಕಾಲದ ಎಲಿಯಟ್ ಅದನ್ನು ಬೈದಿದ್ರು, ಕವಿತೆಯನ್ನು ಅನುಭವದ ಬಳ್ಳಿಯಲ್ಲಿ ಅರಳುವ ಹೂವು ಅಂತ. ಹಾಗಾಗಿ ನಮ್ಮ ಅನುಭವದ ಆಳಕ್ಕೆ ಇಳಿದು ನಿಧಾನವಾಗಿ ಜಡಿಮಳೆಗೆ ತೊಯ್ದ ಭೂಮಿಯ ಹಾಗೆ ನಮ್ಮ ಮನೋಭೂಮಿಗೆ ಸಿದ್ಧವಾಗಿ ಯಾವಾಗಲೂ ಒಳಗಡೆ ಇದ್ದಂತಹ ಒಂದು ಆ ಪ್ರತಿಭೆಯ ಬೀಜ ಮೊಳಕೆಯೊಡೆದು ಸಹಜವಾಗಿ ಬಂದಾಗ ಅದು ಒಳ್ಳೆ ಕವಿತೆ ಆಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಹಾಗಾಗಿ ಪ್ರಯತ್ನಪೂರ್ವಕವಾಗಿ ನಾನು ಕವಿತೆಯನ್ನು ಬರೆಯುವ ಕೆಲಸ ಅಲ್ಲ, ಅದು ಸಹಜವಾಗಿ ನಮ್ಮ ಭಾವನೆಗಳನ್ನು ಭಾವನೆಗಳ ಉತ್ ಉತ್ಕಟತೆಯಲ್ಲಿ ಬಂದಾಗಲೂ ಕವಿತೆಯನ್ನು ಬರೀಬೋದು. ಪ್ರಯತ್ನಪೂರ್ವಕವಾಗಿ ನಾನಂತೂ ಯಾವ ಕವಿತೆಯನ್ನು ಬರ್ದಿಲ್ಲ ಸರ್. ಹಾಗಾಗಿ
ನಿಮ್ಮಲ್ಲಿ ಒಂದು ಟಿಪ್ಪಣಿ ಪುಸ್ತಕ ಅಂತ ಇರ್ತದೆ, ಕವಿತೆ ಬರೆಯೋದಕ್ಕಾಗಿ ಬೇಕಾಗಬಹುದಾದ ವಸ್ತುಗಳನ್ನ ಅನ್ನೋ.
ಇಲ್ಲ ಸರ್, ನಾನು ಯಾವತ್ತೂ ಆ ಥರ ಟಿಪ್ಪಣಿ ಪುಸ್ತಕ ಅಂತ ಇಟ್ಕೊಂಡೇ ಇಲ್ಲ.
ಹ್ಮ್
ಏನೋ ಒಂದು ಅನುಭವ ಅನ್ಸಿದಾಗ ಒಂದು ಒಂದೆರಡು ಸಾಲು ಎಲ್ಲೋ ಹೋಗ್ತಾ ಇರ್ತೀನಿ, ಮಲೆನಾಡಿಗೆ ಹೋಗಿರ್ತೀನಿ, ಕುಪ್ಪಳ್ಳಿಗೆ ಹೋಗಿರ್ತೀನಿ, ಶಿವಮೊಗ್ಗಗೆ ಹೋಗಿರ್ತೀನಿ. ಪ್ರಕೃತಿಯನ್ನು ನೋಡಿದಾಗ ರಮ್ಯವಾದ ಮನೋಭಾವದಲ್ಲಿ ಆ ಥರದ ಒಂದು ಒಂದು ರಮ್ಯವಾದ ಎರಡು ಸಾಲು ಬಂದಾಗ ನಾನು ಬರ್ದಿಟ್ಕೊಂಡಿರ್ತೀನಿ. ಆವತ್ತೇ ಮನೆಗೆ ಬಂದು ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಯಾವತ್ತೂ ಅಂದ್ಕೊಂಡಿಲ್ಲ. ಯಾವಾಗ ಅದನ್ನು ನಾನು ಪೂರೈಸಿದ್ದು ಇದೆ.
ಅಂದ್ರೆ ಕವಿತೆ ಅನ್ನೋದೊಂದು ಕಟ್ಟುವ ಕ್ರಿಯೆ ಅಂತ ಅನ್ನೋದ್ರಲ್ಲಿ ಹೆಚ್ಚು ನಂಬಿಕೆ ಇಲ್ಲ ನಿಮ್ಗೆ? ಅದು
ನನಗೆ ಆ ಥರ ಇಲ್ಲ ಸರ್. ಪ್ರಜ್ಞಾಪೂರ್ವಕವಾಗಿ ಕಟ್ಟುವ ಕ್ರಿಯೆ ಅಂತ ಅಂದ್ಕೊಂಡಿಲ್ಲ. ವಸ್ತು ನನಗೆ ಆಯ್ಕೆ ಆದಾಗ ನಾನು ಬರ್ಕೊಂಡು ಹೋಗ್ತೀನಿ, ಆಮೇಲೆ ಸ್ವಲ್ಪ ಅದನ್ನು ಮಾಡಿಫೈ ಮಾಡ್ತೀನಿ ಈ ರೂಪಕ ಭಾಷೆ ದೃಷ್ಟಿಯಿಂದ. ಅದಕ್ಕೆ ಅಂತ ನಾನು ಒಂದು ಸ್ಕೆಚ್ ಸ್ಕೆಚ್ ಹಾಕ್ಕೊಂಡು ಈ ವಸ್ತು ಇದನ್ನು ಹಿಂಗೆ ಬರೀಬೇಕು, ಅದಕ್ಕೊಂದು ಈಗ ಕಾದಂಬರಿಗೆ ಒಂದು ಫ್ಲಾಟ್ ಇರುತ್ತೆ, ನಾಟಕಕಾರ ಒಂದು ಅದು ಮಾಡ್ಕೋತಾನಲ್ಲ, ಆ ಥರದ ಪೂರ್ವ ತಯಾರಿನ ಕವಿತೆಗೆ ನಾನು ಯಾವತ್ತೂ ಮಾಡ್ಕೊಂಡಿಲ್ಲ ಸರ್.
ಕವಿತೆನೇ ಮೊದಲ ಆಯ್ಕೆ ಯಾಕೆ, ಮೊದಲ ಪ್ರೀತಿ ಯಾಕೆ?
ಇಲ್ಲ, ನನಗೆ ಕವಿತೆಗಿಂತ ನಾನು ಮೊದಲ ಪ್ರೀತಿ ಗದ್ಯನೇ ಸರ್. ಆದರೆ ನಾನು ಏನೋ ಬರ್ದಿಲ್ಲ, ನಾನು ಆದರೆ ನಾನು ಮಹತ್ತರವಾದ ಒಂದು ಗದ್ಯ ಕೃತಿಯನ್ನು ಬರಿತೀನಿ, ನನ್ನ ಆತ್ಮಕಥೆಯನ್ನು ಬರಿತೀನಿ, ಒಂದು ದೊಡ್ಡ ಕಾದಂಬರಿ ಬರಿತೀನಿ. ನನ್ನ ನಂಬಿಕೆ ನನಗೆ ಖಂಡಿತ ಇದೆ. ನಾನು ನಾಲ್ಕು ವರ್ಷ ನನ್ನ ಸರ್ವಿಸ್ ಆದಮೇಲೆ ನಾನು ತುಂಬ ಕಲಾತ್ಮಕವಾದ ನನ್ನ ನನ್ನ ಜೀವನದ ಅನುಭವಗಳನ್ನು ಆತ್ಮಕಥೆ ಅಲ್ಲ ಬರಿಬೇಕು. ತುಂಬ ಜನ ಹೇಳಿದ್ದಾರೆ ನನ್ನ ಪ್ರಬಂಧಗಳನ್ನು ಓದಿ, Lakshmipathi Kolar, H S V, H S R ಇವರೆಲ್ಲ ತುಂಬ, ನರಹಳ್ಳಿ ಇವರೆಲ್ಲ, ನೀನು ಗದ್ಯ ಬರೆದಿದ್ರೆ ಇಷ್ಟೊತ್ತಿಗೆ ನೀನು ತುಂಬ ಫೇಮಸ್ ಆಗ್ತಾ ಇದ್ದೆ ಅಂತ. ಆದರೆ ನನಗೆ ಅದಕ್ಕೆ ತುಂಬ ಸಮಯ ಬೇಕು, ನನಗೆ ಗದ್ಯ ಬರೆಯೋದಕ್ಕೆ ತುಂಬ ಸಮಯ ಬೇಕು ಅಂದ್ಕೊಂಡ್ರು. ನಾನು ಕೂತ್ಕೊಂಡು ತುಂಬ ನಿರಾಳವಾದ ಮನಸ್ಸಿನಲ್ಲಿ ಒಳ್ಳೆಯ ಗದ್ಯವನ್ನು, ಪೊಯಿಟಿಕ್ ಆದಂಥ ಗದ್ಯವನ್ನು ಬರೀಬೇಕು. ಅದು ಮಹಾಕಾವ್ಯಕ್ಕೂ ಗದ್ಯಕ್ಕೂ ಏನು ವ್ಯತ್ಯಾಸ ಇರಬಾರ್ದು, ಆ ಥರದ ಒಂದು ಗದ್ಯ ಕೃತಿಯನ್ನು ಬರೀಬೇಕು ಅನ್ನೋ ಒಂದು ನಮಗೆ ಹಂಬಲ ಇದೆ ಸರ್. ಹ್ಞೂ
ಈಗ ನಿಮ್ಮ ಅಧ್ಯಯನ ಮತ್ತು ಹುಡುಕಾಟ ಇದೆಯಲ್ಲ, ನಿಮ್ಮ ಅನುಭವ ಕವಿತೆಯಾಗುವುದು ಒಂದು ಕ್ರಮ, ನಿಮ್ಮ ಅಧ್ಯಯನದ ವಸ್ತುಗಳು ಅಧ್ಯಯನ ಕೂಡ ಕವಿತೆಯ ವಸ್ತುಗಳಾಗಿ ಬರುವ ಸಾಧ್ಯತೆ ಇರ್ತದಲ್ವ?
ಹ್ಞೂ ಹ್ಞೂ ಇದೆಲ್ಲ ಪಂಪನ ಬಗ್ಗೆ ಒಂದು ಕವಿತೆ ಆ ಥರ ಬಂದಿದೆ ನನ್ನ ಮೊದಲ ಸಂಕಲನದಲ್ಲಿ. ಅದು ಬಿಟ್ಟರೆ ನಾನು ಅಧ್ಯಯನದ ವಸ್ತುಗಳನ್ನು ನಾನು ಯಾವತ್ತೂ ಕವಿತೆ ಮಾಡಿಲ್ಲ. ಅದರ ಶೀರ್ಷಿಕೆಯನ್ನು ಇಟ್ಕೊಂಡಿದ್ದೀನಿ. ಭೂಮಿಗೀತ ಇರ್ಬೋದು, ಈ ಥರದ ಅನೇಕ ಕೆ ಎಸ್ನವರ ಕವಿತೆಗಳು, ಆ ಕವಿತೆಯ ಹೆಸರನ್ನಷ್ಟೇ ಅದು ಜ್ಞಾಪಿಸುತ್ತೆ ಹೊರತು ಅಧ್ಯಯನದ ವಸ್ತುಗಳನ್ನು ನಾನು ಇನ್ನೂ ಕವಿತೆ ಮಾಡಿಲ್ಲ.
ಮಾಡಬಾರ್ದು ಅಂತ ನಾವು
ಹಂಗೇನಿಲ್ಲ ಸರ್, ಮಾಡಬಾರ್ದು ಅಂತೇನಿಲ್ಲ, ಮಾಡಿಲ್ಲ ನಾನು. ನನಗೆ ಇನ್ನೂ ನಾನು ನಾನೇ ಕಂಡುಂಡ ಅನುಭವಗಳ ರಾಶಿ ರಾಶಿ ಇದೆ, ಅದನ್ನೆಲ್ಲ ಕವಿತೆ ಮಾಡಬೇಕು. ಆನಂತರ ಯಾವ ನಾನು ಓದೋ ಕಾದಂಬರಿಯ ಒಂದು ಪಾತ್ರನೂ ನನ್ನ ಕವಿತೆಯಲ್ಲಿ ಬರ್ಬೋದು. ಒಂದು ಕತೆ ಟಾಲ್ಸ್ಟಾಯ್ನ ಓದ್ತಾ ಇರ್ತೀನಿ, ಗರ್ಭ ಗಾರ್ಕಿನ ಓದ್ತಾ ಇರ್ತೀವಿ. ಆ ಥರದ್ದು ಎಂಥ ಅನುಭವಗಳು ಇದ್ದಾವಲ್ಲ, ಆ ಥರದ ಒಂದು ಪ್ರೆಸೆಂಟೇಷನ್, ಒಂದು ನಿರೂಪಣೆ ನನ್ನ ಗದ್ಯ ಕೃತಿಯಲ್ಲಿ, ನನ್ನ ಕಾವ್ಯ ಕೃತಿಯಲ್ಲಿ ಬರಬೇಕು. ಅದುವರೆಗೂ ನನಗೆ ಅಪೂರ್ಣನೇ ನನ್ನ ಕವಿತೆ. ಆ ಒಂದು ಅತೃಪ್ತಿಯ ಯಾನದಲ್ಲಿ ನನ್ನ ಕವಿತೆ ಇದೆ ಅನ್ನುವ ಅರಿವು ನನಗೆ ಖಂಡಿತ ಇದೆ ಸರ್.
ಈ ಕನ್ನಡ ಕಾವ್ಯದ ಚಲನೆಯ ಸ್ವರೂಪ ಇದೆಯಲ್ಲ, ಈಗ ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಭಿನ್ನವಾಗ್ತಾ ಆಯಾ ಕಾಲದಕ್ಕೆ ಅನುಗುಣವಾಗಿ ಅದು ರೂಪುಗೊಳ್ತಾ ಇದೆ.
ಹ್ಮ್ ಹ್ಮ್
ನಿನ್ನೆಯ ಕವಿತೆಯ ಬಗ್ಗೆ ಒಂದು ನಿಮಗೆ ಒಂದು ಸ್ಥೂಲವಾದ ಒಂದು ನೋಟ ಇದೆ, ನಾಳಿನ ಕವಿತೆ ಏನಿರ್ಬೋದು?
ಅದೇ ನಾಳಿನ ಎಲ್ಲ ಕಾಲಕ್ಕೂ ಈ ಮನುಷ್ಯನ ಅನುಭವಗಳು, ನನ್ನ ಸಮಕಾಲೀನ ತಲ್ಲಣಗಳೇ ಒಬ್ಬ ಕವಿಯ ಕಾವ್ಯವನ್ನು ಯಾವಾಗಲೂ ರೂಪಿಸೋದ್ರಿಂದ ನಾನು ಕವಿತೆಯನ್ನ ಬರೆಯುವ ನಾಳಿನ ಕವಿತೆ ಹೇಗಿರ್ಬೋದು ಅಂದರೆ, ನನ್ನ ನಾಳಿನ ನನ್ನ ಸಮಕಾಲೀನ ಪ್ರಜ್ಞೆ ಎಲ್ಲ ಕಾಲಕ್ಕೂ ನೋಡಿ ಸರ್, ಇದು ಇದು ನಡ್ಕೊಂಡೇ ಬಂದಿದೆ. ಆ ಮಹಿಳೆಯರು, ದ ಶೋಷಣೆಗೆ ಒಳಗಾದ ಮಹಿಳೆಯರು, ತೃತೀಯ ಲಿಂಗಿ ಲಿಂಗಿಗಳು, ಆಮೇಲೆ ದಲಿತರು, ಕಾರ್ಮಿಕರು, ಇದೆಲ್ಲ ಇದೆ ನನ್ನ ಸುತ್ತಲೂ. ಹಾಗಾಗಿ ನನ್ನ ನಾಳೆ ಇದು ಯಾವ ಮನುಷ್ಯ ಜಗತ್ತು ಇರೋವರೆಗೂ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಈ ಸಾರ್ವಕಾಲಿಕವಾದ ಮನುಷ್ಯ ಜೀವನದ ಈ ಸಂಗತಿಗಳನ್ನ, ಈ ನೋವುಗಳನ್ನ, ಈ ಹಸಿವುಗಳನ್ನ, ಅವಮಾನಗಳನ್ನ, ಸಿಟ್ಟುಗಳನ್ನ, ಅಥವಾ ಉದ್ಯಮಿಗಳು, ಬಂಡವಾಳಶಾಹಿಗಳು, ಕಾರ್ಮಿಕರನ್ನು ಎಲ್ಲ ಕಾಲಕ್ಕೂ ಇದ್ದೇ ಇದೆ. ಈ ಸಂಘರ್ಷವನ್ನ ಮತ್ತು ಈ ಡೈಲಮವನ್ನ ನನ್ನ ನಾಳಿನ ಕವಿತೆ ಹೇಗೆ ಸಶಕ್ತವಾಗಿ, ರೂಪಕಾತ್ಮಕವಾಗಿ ಈ ನನ್ನ ನಾಳಿನ ಜನರನ್ನ ಕಣ್ಣು ತೆರೆಸುವ ಹಾಗೆ ಮಾಡುವುದು ಮಾಡಬಹುದು ಅನ್ನುವುದರ ಕಡೆಗೆ ಇನ್ನೂ ಹೆಚ್ಚಿನ ಪ್ರಯತ್ನವನ್ನ, ಕಲಾತ್ಮಕವಾದ ಪ್ರಯತ್ನವನ್ನ ಮಾಡ್ಬೇಕು ಅನ್ನೋದು ಬಿಟ್ರೆ ನನ್ನ ನಾಳೆಗಳು ಇದಕ್ಕಿಂತ ಭಿನ್ನವಾಗಿರಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ನನ್ನ ಮೂವತ್ತು ವರ್ಷಗಳ ಕಾವ್ಯ ಜೀವನದ ನಿನ್ನೆಗಳೇನಿತ್ತೋ ಅದು ಇವತ್ತಿಗೂ ಹಾಗೇ ಇದೆ. ಸ್ವಲ್ಪ ಮಟ್ಟಿಗಿನ ಆಶಾವಾದಿತನ ಅಥವಾ ಜನರು ಈ ಸಮುದಾಯಗಳನ್ನ, ಈ ಜನರನ್ನ ನೋಡುವ ದೃಷ್ಟಿಕೋನದಲ್ಲಿ ಸ್ವಲ್ಪ ಅಂತಃಕರಣ ಸೇರ್ಕೊಂಡಿದೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಹಾಗಾಗಿ ಒಟ್ಟು ಸಮಾಜವನ್ನ, ಒಟ್ಟು ಪ್ರಪಂಚವನ್ನ, ಮನುಷ್ಯ ಜಗತ್ತನ್ನ ಪ್ರೀತಿಸುವ ಕಡೆಗಿನ ಹಂಬಲವನ್ನ ಆ, ನಮ್ಮ ಕವಿ ಕವಿಯಾಗಿ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ನಿಮ್ಮ ಅಧ್ಯಾಪನ ವೃತ್ತಿ, ಅಧ್ಯಯನದ ಪ್ರಶ್ನೆ ಕೇಳಿದೆ, ನಿಮ್ಮ ಅಧ್ಯಾಪನ ವೃತ್ತಿ ನಿಮ್ಮ ಕವಿತೆಯ ರಚನೆಗೆ ಹೇಗೆ ಪೂರಕವೋ, ಹೇಗೆ ಹೇಗಿರ್ತದೆ ಅದು? ಏನು ಏನು ಏನಾದರೂ ಉಪಯೋಗ ಇದೆಯಾ ಅದರಿಂದ?
ನನ್ನ ಅಧ್ಯಾಪನ ವೃತ್ತಿ ಯಾವಾಗಲೂ ನನ್ನ ಕವಿತೆಗೆ ಪೂರಕ ಅಂತ ನನಗೆ ಅನಿಸೇ ಇಲ್ಲ. ಯಾಕೆಂದರೆ ನಾನು ನನ್ನ ಕವಿತೆಯನ್ನ ಓ ಓದುವ ನನ್ನ ಸಹೋದ್ಯೋಗಿಗಳೇ ನನ್ನ ಕವಿತೆಯನ್ನು ನಾನು ಓದ್ತೀನಿ ಕೊಡಿ ಅನ್ನೋ ಸಹೋದ್ಯೋಗಿಗಳು ಈಗ ಯಾವಾಗ ಸಿಗ್ತಿಲ್ಲ.
ನನ್ನ ವಿದ್ಯಾರ್ಥಿಗಳು ಕೂಡ ಈ ಈ ನನ್ನ ಅಧ್ಯಾಪಕರು ಒಬ್ಬ ಕವಿ ಅನ್ನೋ ಕಾರಣಕ್ಕೆ ತುಂಬ ಪ್ರೀತಿಯಿಂದ ನನ್ನ ಹತ್ರ ಓಡ್ ಬಂದು ನನಗೆ ಸಂಬಂಧವನ್ನು ಬೆಳೆಸ್ಕೊಂಡಿರೋ ಉದಾಹರಣೆಗಳು ಕಡಿಮೆ. ಯಾಕೆಂದರೆ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಕಾವ್ಯವನ್ನೇ ಓದುವುದರ ಕಡೆಗೆ ಆಸಕ್ತಿ ಕಡಿಮೆ ಆಗ್ತಾ ಇರುವ ಈ ಸಂದರ್ಭದಲ್ಲಿ ಈ ಪ್ರಶ್ನೆ ತಕ್ಷಣ ಆಸಕ್ತಿ ನೀವು ಬರ್ಸ್ಬೇಕಲ್ಲ ಮೇಷ್ಟ್ರಾಗಿ ಅಂತ ನೀವು ಕೇಳ್ಬೋದು. ಹೀಗಾಗಿ ಹೇಗಾಗಿದೆ ಅಂದರೆ ಕಾವ್ಯದ ಓದು, ಪಠ್ಯಪುಸ್ತಕದಲ್ಲಿರುವ ಕಾವ್ಯವನ್ನು ಓದುವುದು ಅಂದರೆ ಪರೀಕ್ಷೆಯವರೆಗೆ ಮಾತ್ರ ಓದುವುದು ಮತ್ತು ಮರೆಯುವುದು, ಅಂಕ ತೆಗೆಯುವುದಕ್ಕೋಸ್ಕರ ಕಾವ್ಯವನ್ನು ಓದುವುದು ಮತ್ತು ಮರೆಯುವುದು ಅನ್ನುವ ಮಟ್ಟಿಗೆ ಒಂದು ಒಂದು ಹೊಸ ಪೀಳಿಗೆ ಇದೆ. ಹಾಗಾಗಿ ಅಧ್ಯಾಪನ ವೃತ್ತಿಯಲ್ಲಿ ಗಂಭೀರವಾಗಿ ತೊಡಗಿಸಿಕೊಂಡು ಪಂಪಾರನ್ನ, ಕುವೆಂಪು ಇವರನ್ನ ಎಂ ಎ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತೀನಿ. ಅವ್ರು ರ್ಯಾಂಕು ತಗೋತಾರೆ. ಆದರೆ ಆ ಅಭಿರುಚಿ ಅವರಲ್ಲಿ ಏನಾದರೂ ಒಂದು ಕ್ರಿಯಾಶೀಲತೆಯನ್ನು, ಸೃಜನಶೀಲತೆಯನ್ನು ಉಂಟು ಮಾಡಿದ್ಯಾ ಅಂತ ನಾನು ಯಾವಾಗಲೂ ಕುತೂಹಲ ಭರಿತನಾಗಿ ನೋಡ್ತಾ ಇದ್ರೆ ಎಲ್ಲ ಒಬ್ಬರೋ ಇಬ್ಬರೋ ಸ್ವಲ್ಪ ಮಟ್ಟಿಗೆ ಆ ದಿಕ್ಕಿನಲ್ಲಿ ಬಂದಿದ್ದಾರೆ ಅನ್ನೋ ಸಣ್ಣ ತೃಪ್ತಿಯನ್ನು ಬಿಟ್ರೆ, ವೈಯಕ್ತಿಕವಾಗಿ ನನ್ನ ಕವಿತೆಯ ಬೆಳವಣಿಗೆಗೆ ಅಧ್ಯಾಪನ ವೃತ್ತಿ ಪೂರಕವಾಗಿದೆ, ಪ್ರೋತ್ಸಾಹಕವಾಗಿದೆ ಅಂತ ನನಗೇನು ಅನಿಸಿಲ್ಲ ಸರ್.
ಈಗ ಪಾಠ ಮಾಡುವಾಗ ಯೋಚನೆ ಮಾಡ್ತಾ ಇರ್ತೀರಿ, ಹೊಳವುಗಳು ಬರೋದಿಲ್ವಾ?
ಬರುತ್ತೆ ಸರ್.
ಕವಿತೆಗೆ ಹೊಳವುಗಳು ಬರಲ್ವಾ ಅವಾಗ?
ಬರುತ್ತೆ. ಯಾವಾಗ ಪಂಪದ ಪಾಠ ಮಾಡ್ತಾ ಇರ್ತೀನಿ, ಬೇಂದ್ರೆಗೆ ಪಾಠ ಮಾಡ್ತಾ ಇರ್ತೀನಿ. ನನಗೆ ನಾನು ಎಷ್ಟೋ ಸಾರಿ ವಿದ್ಯಾರ್ಥಿಗಳಿಗೆ ಇದೇ ಪ್ರಸಂಗವನ್ನು ನನ್ನ ಕವಿತೆಯಲ್ಲಿ ಹಿಂಗೆ ಹೇಳಿದ್ದೀನಿ, ನಾನು ಹಿಂಗೆ ಬಳಸಿದ್ದೀನಿ, ಸಾಧ್ಯವಾದ್ರೆ ನೋಡಿ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ಖಂಡಿತ
ಹೊಸ ಹೊಸ ಕವಿತೆಯ ಕಟ್ಟುವುದಕ್ಕೆ ಹೊಳವುಗಳು ಬರಲ್ಲ?
ಬರುತ್ತೆ. ಅಂದ್ರೆ ಈ ಕಾಲದಲ್ಲಿ ಇದ್ರೆ ನಾನು ಈಗ ಅಕ್ಕ ಮಹಾದೇವಿದ ಒಂದು ವಚನ ಪಾಠ ಮಾಡ್ಬೇಕಾದ್ರೆ ಆ ಹಸಿವಾದೊಡೆ ತೃಷೆಯಾದೊಡೆ ಅಂತ ಒಂದು ವಚನ ಇದೆ. ಆ ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಹಾಗೆ ಕೆರೆ ಹಳ್ಳ ಬಾವಿಗಳ ನೀರುಂಟು ಅನ್ನೋ ವಚನ ಪಾಠ ಮಾಡುವಾಗ ನನಗೆ ನಾನು ಇದನ್ನ ಈ ಕಾಲದಲ್ಲಿ ಬರ್ದಿದ್ರೆ ಹೇಗಿರ್ಬೋದು ಅಂತ ಅಂದ್ಕೊಂಡು, ಹಸಿವಾದೊಡೆ ಪಿಜ್ಜಾ ಬರ್ಗರ್ ಉಂಟು, ತೃಷೆಯಾದೊಡೆ ಕೋಕಾ ಕೋಲಾ ಡ್ರಿಂಕ್ ಉಂಟು, ಆತ್ಮಸಂಘ ಆಮೇಲೆ ಶಯನಕ್ಕೆ ಆಳು ದೇಗುಲ ಉಂಟು ಅಂತ ಬಂದಾಗ ಪಿ ಜಿ ಅಕಾಮಿಡೇಷನ್ ಉಂಟು, ಆತ್ಮಸಂಘಾತಕ್ಕೆ ಚನ್ನಮಲ್ಲಿಕಾರ್ಜುನ್ ಉಂಟು ಅನ್ನೋ ಸಂದರ್ಭದಲ್ಲಿ ಈ ಥರದ ಇವತ್ತು ಆ ಥರದ ಮಾಡಿಫಿಕೇಶನ್ ಮಾಡಿ ಕೂಡ ನಾನು ಬರೆದಿದ್ದೀನಿ. ಈ ಕಾಲಕ್ಕೆ ನಾನು ಹೇಗೆ ಅದು ಬರೀಬೋದಾಗಿತ್ತು ಅಂತ ಕೂಡ ಮಾಡಿಫೈ ಮಾಡಿಕೊಂಡು ಕೆಲವು ಆಧುನಿಕ ವಚನಗಳನ್ನು ಕೂಡ ನಾನು ಬರೆದಿದ್ದೀನಿ.
ನಿಮ್ಮ ಅಧ್ಯಯನ ಎಂ ಫಿಲ್ ಅದಕ್ಕೆ ಅದಕ್ಕೆ ಸಂ ಅದರ ವಸ್ತು ಅದಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ,
ಎಂ ಫಿಲ್ ಅಧ್ಯಯನ ಅಡಿಗರ ಕಾವ್ಯ ಸಂಸ್ಕೃತಿ ಮತ್ತು ವ್ಯಕ್ತಿತ್ವ ವಿಕಾಸದ ಪ್ರಶ್ನೆಗಳು ಅಂತ ಕಿರಂ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಆ ಥರದ ಒಂದು ಸಂಪ್ರಬಂಧವನ್ನು ನಾನು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದೆ. ಅಡಿಗರನ್ನ ಓದುವುದಕ್ಕೆ ಎಂ ಎ ತರಗತಿಗಳಲ್ಲಿ ಭಯ ಪಡ್ತಾ ಇದ್ದಂಥ ಸಂದರ್ಭದಲ್ಲಿ ಅಡಿಗರ ಬಗ್ಗೆ ಸ್ವಲ್ಪ ಅಡಿಗರ ಕಾವ್ಯದ ಬಗ್ಗೆ ಪ್ರೀತಿ ಉಂಟು ಮಾಡುವ ಹಾಗೆ ಗಂಟೆಗಟ್ಟಲೆ ಕಿರಂ ನಾಗರಾಜ್ ಸರ್ ಪಾಠ ಮಾಡ್ತಾ ಇದ್ರು. ಅದರಿಂದ ನಾನೇ ಗೈಡ್ ಮಾಡ್ತೀನಿ ಕಣೆಯ, ಈ ಥರದ್ದೊಂದು ಸಬ್ಜೆಕ್ಟ್ ತಗೋ ಅಂತ ಅವರು ಕೊಟ್ಟು ಅಡಿಗರ ಕಾವ್ಯವನ್ನು ತುಂಬ ಸ್ವಲ್ಪ ಗಂಭೀರವಾಗಿ ಓದುವ ಹಾಗೆ ಮಾಡಿದ್ರು. ಹಾಗಾಗಿ ಸಂಸ್ಕೃತಿ ಅಂದ್ರೆ ನಾವೆಲ್ಲ ಅಂತ ತಿಳ್ಕೊಂಡಿರುವ ಹಾಗೆ ದೇವಡ ನರಸಿಂಹಶಾಸ್ತ್ರಿ ಅವರು ಅಥವಾ ಇನ್ಯಾವುದೋ ಪಾಶ್ಚಾತ್ಯ ವಿದ್ವಾಂಸರು ಸಂಸ್ಕೃತಿಯ ಬಗ್ಗೆ ಏನು ವ್ಯಾಖ್ಯಾನಗಳನ್ನು ಮಂಡಿಸಿದಾರಲ್ಲ, ಅದಕ್ಕಿಂತ ಭಿನ್ನವಾಗಿ ನಮ್ಮ ಕಾವ್ಯದ ಒಳಗಡೆನೆ ಒಂದು ಸಂಸ್ಕೃತಿಯ ಚರ್ಚೆ ಆಗ್ತಾ ಇದೆ. ಅಡಿಗರು ತಮ್ಮ ಕಾವ್ಯದ ಒಳಗಡೆನೆ ಒಂದು ನಮ್ಮ ಸಂಸ್ಕೃತಿಗೆ ಹೇಗೆ ಆ ಭಿನ್ನವಾಗಿ ಮುಖ ತಿರುಗಿಸ್ಕೊಂಡು ಅವರು ಮಾತಾಡ್ತಾ ಇದ್ದಾರೆ ಅನ್ನುವುದರ ಕಡೆಗೆ ನನಗೆ ಕಿರಂ ನಾಗರಾಜ್ ಸರ್ ಅವರು ಕಣ್ಣು ತೆರೆಸಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ನಾನು ಅದನ್ನ ತಗೊಂಡಿದ್ದೆ ಸರ್.
ಅಡಿಗರ ಬಲಪಂಥೀಯ ಆಲೋಚನಾ ಕ್ರಮ ಅವರ ಕಾವ್ಯವನ್ನು ರೂಪಿಸಿದೆ ಅಂತ ಅನ್ಸುತ್ತಾ? ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದ್ರೆ, ವರ್ತಮಾನದಲ್ಲಿ ಅಡಿಗರ ಅಡಿಗರು ಅಪ್ರಸ್ತುತ ಅಂತ ಅನ್ನುವ ಒಂದು ವಾದವನ್ನ ಇತ್ತೀಚೆಗೆ ಕೇಳಿಸ್ತಾ ಇದೆ. ಈ ಹಿನ್ನೆಲೆಯೊಳಗೆ
ಸರ್, ಬಲಪಂಥೀಯ ಧೋರಣೆಗಳು ಅಡಿಗರಲ್ಲಿ ಇದೆ, ಇಲ್ಲ ಅಂತ ನಾನು
ಹೇಳೋದು. ಬರೀ ರಾಜಕೀಯ ಪ್ರಜ್ಞೆಯ ಭಾಗವಾಗಿ ಮಾತ್ರ ಹತ್ರ ಆಯ್ತಾ, ಅದು ಕಾವ್ಯದ ಕಾವ್ಯದ ಒಳಗೂ ನುಸುಳಿದೆಯಾ ಅಂತ?
ಇಲ್ಲ, ಕಾವ್ಯ ಒಬ್ಬ ಕವಿಯಾಗಿ ಅಡಿಗರನ್ನು ನೋಡಿದಾಗ ಅವರು ಬಲಪಂಥೀಯ ಧೋರಣೆಯನ್ನ ಯಾವತ್ತೂ ಒಂಥರ ಪ್ರತಿಪಾದಿಸಿಲ್ಲ ಅಂತ ನಾನು ಅಂದ್ಕೋತೀನಿ. ಅವರು ಕಾವ್ಯದಲ್ಲಿ ಶ್ರೇಷ್ಠತೆ ಅಂತ ಆಗಿರ್ಬೋದು, ಅಥವಾ ಕಾವ್ಯವನ್ನ ಶುದ್ಧಾಂಗವಾಗಿ ಕಟ್ಟಬೇಕು ಅನ್ನುವ ಆ ಹುಡುಕಾಟದಲ್ಲಿ ಆಗಿರ್ಬೋದು, ಮತ್ತು ಪರಂಪರೆ ಮತ್ತು ವರ್ತಮಾನಗಳ ನಡುವಿನ ತಾಕಲಾಟವನ್ನ ಯಾವಾಗಲೂ ಕಾವ್ಯದ ಮುಖಾಂತರ ಉಂಟು ಮಾಡ್ತಾನೆ. ನಮ್ಮ ಭವಿಷ್ಯವನ್ನು ಹೇಗೆ ಕಟ್ಕೋಬೇಕು ಅನ್ನುವ ದಿಕ್ಕಿನಲ್ಲಿ ಅಡಿಗರ ಎಲ್ಲ ಪ್ರಯತ್ನ ಇದ್ದಿದ್ರಿಂದ ಬಲಪಂಥೀಯ ಧೋರಣೆನೇ ಸಂಪೂರ್ಣವಾಗಿ ಅಡಿಗರನ್ನು ಆಕ್ರಮಿಸಿಕೊಂಡಿದೆ. ಅದೇ ಒಂದು ಪ್ರಧಾನವಾದ ಚಿಂತನೆ ಅಥವಾ ತಾತ್ವಿಕತೆ ಅಂತ ನಾನು ಖಂಡಿತ ಅಂದ್ಕೊಂಡಿಲ್ಲ.
ಅಡಿಗರನ್ನೇ ನಿಮ್ಮ ವಸ್ತು ಹಾಕಿಸಿಕೊಂಡದ್ದಕ್ಕೆ ನೀವು ಕಾರಣ ಹೇಳಿದ್ರಿ, ಅವರೇ ಎರಡು ಸಿಕ್ಕಾದದ್ದು ಏನಕ್ಕೆ?
ನನಗೆ ಆಗಾಗಲೂ ಅಡಿಗರ ಬಗ್ಗೆ ಒಂದು ಅಭಿರುಚಿಯನ್ನ ಕಿರಂ ನಾಗರೇಶ್ ಸರ್ ಮೂಡಿಸಿದ್ರು. ಆಮೇಲೆ ಅಡಿಗ ಅಂದ್ರೆ ಅಡಿಗರ ಕಾವ್ಯ ಅಂದ್ರೆ ಅದೊಂದು ಕಬ್ಬಿಣದ ಕಡಲೆ, ಅದು ಅಪ್ರಸ್ತುತ, ಆ ಥರದ್ದೆಲ್ಲ ಚರ್ಚೆಗಳಿರುವಂಥ ಸಂದರ್ಭದಲ್ಲಿ ಅಡಿಗರ ಕಾವ್ಯವನ್ನ ತುಂಬಾ ಎಂಜಾಯ್ ಮಾಡ್ಕೊಂಡು ಓದುವಾಗೆ ನನಗೆ ಕಿರಂ ನಾಗರೇಶ್ ಸರ್ ಕಲಿಸ್ಕೊಟ್ಟಿದ್ರು. ಒಂದು ಅಭಿರುಚಿಯ ನಿರ್ಮಾಣ ಆಗಿತ್ತು. ಜೊತೆಗೆ ಪಿ ಎಚ್ ಡಿ ಅಂತ ಬಂದಾಗ ಏನಾಗುತ್ತೆ, ಆ ಕಾಲಕ್ಕೆ ಆ ನವ್ಯದ ಬಗ್ಗೆ ಅಥವಾ ಅಡಿಗರ ಬಗ್ಗೆ ಹಿಂದೇಟ್ ಹಾಕಿ ಯಾರು ಪಿ ಎಚ್ ಡಿಗೆ ಆಯ್ಕೆ ಮಾಡ್ಕೊಳ್ತಾ ಇರ್ಲಿಲ್ಲ. ಹಾಗೆ ಅದೊಂದು ಚಾಲೆಂಜ್ ಕೂಡ ಹೌದು ನನಗೆ. ಹಾಗಾಗಿ ಅಡಿಗರ ಅಂದ್ರೆ ದೂರ ಸರಿತಾ ಇದ್ದಂಥ ಸಂದರ್ಭದಲ್ಲಿ ಅಡಿಗರನ್ನ ಇಟ್ಕೊಂಡು ಯಾಕೆ ನಾನು ಪಿ ಎಚ್ ಡಿ, ಅಡಿಗ ಒಂದು ಕೇಂದ್ರ ಅಷ್ಟೇ, ಅಡಿಗರನ್ನೇ ಸಮಗ್ರವಾಗಿ ನಾನು ಪಿ ಎಚ್ ಡಿ ಅಡಿಗರ ಅಡಿಗರು ತಮ್ಮ ಕಾವ್ಯದ ಮುಖಾಂತರ ಪ್ರತಿಪಾದಿಸಿದಂಥ ನವ್ಯದ ತಾತ್ವಿಕತೆ ಮತ್ತು ಆ ಕಾಲದಲ್ಲಿ ಬರಿತಾ ಇದ್ದಂಥ ಅನೇಕ ಆ ಸಮಕಾಲೀನ ಕವಿಗಳು ಅಡಿಗರ ಒಂದು ಗುರುತ್ವ ಕೇಂದ್ರದಿಂದ ಬಿಡಿಸಿಕೊಂಡು ತಮ್ಮದೇ ಆದ ಒಂದು ಅಸ್ತಿತ್ವವನ್ನು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಂಥ ಕಾಲಘಟ್ಟದಲ್ಲಿ ಅದನ್ನ ಒಂದು ರಾಚನಿಕವಾಗಿ ಒಂದು ಹುಡುಕಾಟ ಮಾಡಬೇಕು ನಾನು. ಅದು ತುಂಬಾ ಇಂಟ್ರೆಸ್ಟಿಂಗ್ ಆದ ಸಬ್ಜೆಕ್ಟ್, ಯಾರು ಮಾಡಿರ್ಲಿಲ್ಲ. ಹಾಗಾಗಿ ರಾಮಾನುಜಮ್ ಆಗಿರ್ಬೋದು, ತೇಜಸ್ವಿ ಆಗಿರ್ಬೋದು, ಆ ಕಾಲದ ಎಲ್ಲರೂ ಮೊದಲು ಅಡಿಗ ಕವಿತೆಯನ್ನು ಬರೆದು ಅಡಿಗರಿಂದ ಬಿಡಿಸ್ಕೊಂಡು ತಮ್ಮ ಕಾವ್ಯೇತರ ಪ್ರಕಾರಗಳ ಕಡೆಗೆ ಹೊರಡ್ತಾ ಇದ್ದಂಥ ಒಂದು ತುಂಬ ಕುತೂಹಲಕರವಾದ ಒಂದು ಘಟ್ಟ. ಅದರ ಹುಡುಕಾಟ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ ಅಂತ ಅಂದ್ಕೊಂಡು ನಾನು ಆ ವಸ್ತುವನ್ನು ಆಯ್ಕೆ ಮಾಡಿಕೊಂಡೆ ಸರ್.
ಏನು ಶೋಧ ಸಿಕ್ಕದ್ದು?
ಇಲ್ಲ, ಈ ಥರದ ಏನು ಶೋಧ ಅಂತಂದ್ರೆ, ಅದು ಅಡಿಗರು ಅಡಿಗರಿಂದ ಬಿಡಿಸಿಕೊಂಡು ಒಂದು ಹೊಸ ರೀತಿಯ ಆ ಒಂದು ಕಾವ್ಯೇತರ
ಯಾಕೆ ಬಿಡಿಸ್ಕೋಬೇಕಂತ ಅನಿಸ್ತಾ ಇತ್ತು ಅವ್ರಿಗೆ?
ಎಲ್ಲ ಕಾಲದಲ್ಲಿಯೂ ಅತ್ಯಂತ ಪ್ರಭಾವಶಾಲಿ, ತನ್ನ ಸಮಕಾಲೀನ ಪ್ರಭಾವಶಾಲಿಯಾದಂಥ ಆ ಒಂದು ಸಾಹಿತ್ಯದಿಂದ ಬಿಡಿಸಿಕೊಂಡು ತನ್ನದೇ ಆದ ಅಸ್ತಿತ್ವಕ್ಕೋಸ್ಕರ ಹುಡುಕಾಟ ಮಾಡ್ತಾ ಇರುವ ಆ ಸಾಹಿತಿಗಳನ್ನ, ಕವಿಗಳನ್ನ ಎಲ್ಲ ಪ್ರಕಾರದಲ್ಲೂ ನಾವು ಕಾಣ್ತೀವಿ. ಅದು ಒಂದು ಸಹಜವಾದ ಒಂದು ಹಂಬಲ. ತನ್ನ ಅಸ್ತಿತ್ವವನ್ನ ಹುಡುಕಿಕೊಳ್ಳುವುದಕ್ಕೆ ತನಗಿಂತ ಹಿರಿಯ ಕವಿಯ ಪ್ರಭಾವ ವಲಯವನ್ನು ಬಿಡಿಸ್ಕೊಳ್ಳೋದೇ ಪ್ರತಿಯೊಬ್ಬ ಸಮಕಾಲೀನ ಕವಿಯ ಒಂದು ಸವಾಲಾಗಿರುತ್ತೆ, ಚಾಲೆಂಜ್ ಆಗಿರುತ್ತೆ. ಹಾಗಾಗಿ ತುಂಬಾ ಜನ ಅಡಿಗರ ಪ್ರಭಾವದಿಂದ ಬಿಡಿಸ್ಕೊಂಡು ಕವಿತೆಯನ್ನು ಬರೀದೇ ಇದ್ದಂಥವ್ರನ್ನ ಅಥವಾ ಬರೆಯೋದ್ ಬಿಟ್ಟು ಬೇರೆ ಕಾ ಕಾವ್ಯೇತರ ಪ್ರಕಾರಗಳ ಕಡೆಗೆ ಚಲಿಸಿದ್ದನ್ನ ಅವರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇದೊಂದು ತುಂಬಾ ಇಂಟ್ರೆಸ್ಟಿಂಗ್ ಆದಂತ ಒಂದು ವಿಷಯ ನನಗೆ ಸಂಶೋಧನೆಗೆ, ಅದಕ್ಕೆ ನಾನು ಅದನ್ನು ಆಯ್ಕೆ ಮಾಡ್ಕೊಂಡೆ.
ಈ ಹುಡುಕಾಟ ನಿಮ್ಮ ಓದನ್ನು ರೂಪಿಸಿದ್ದ?
ಖಂಡಿತ. ನಾನು ಎಷ್ಟು ಓದಿದ್ದೀನಿ ಅಂತಂದ್ರೆ, ನನಗೆ ಡಾಕ್ಟರ್ ಎಚ್ ಎಸ್ ರಾಘವೇಂದ್ರ ಅವರು ಮೊದಲ ಗೈಡು. ಆನಂತರ ನಾನು ಇನ್ ಟೈಮ್ಗೆ ಅದನ್ನು ಸಬ್ಮಿಟ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಸಿದ್ಧಲಿಂಗಯ್ಯನವರು ನನಗೆ ಮಾರ್ಗದರ್ಶಕರಾದರು. ಆ ನವ್ಯ ನವ್ಯೋತ್ತರ ಕಾಲಘಟ್ಟದ ಸಾ ನೂರಾರು ಕೃತಿಗಳನ್ನು, ಅದು ಕತೆ, ಕಾವ್ಯ, ಕಾದಂಬರಿ, ನಾಟಕ, ಇವುಗಳ ಮೇಲೆ ನವ್ಯದ ಈ ಪ್ರಭಾವದಿಂದ ಹೇಗೆ ಅದರ ಅದರ ಇಂಪ್ಯಾಕ್ಟ್ ಗದ್ಯ ಕೃತಿಗಳಲ್ಲೂ ಹೇಗೆ ಬಂತು ಅನ್ನುವುದರ ಹುಡುಕಾಟಕ್ಕೋಸ್ಕರ ನಾನು ತುಂಬ ಓದು ಓದಿಕೊಳ್ಳುವ ಹಾಗೆ ಆಯಿತು. ಹಾಗಾಗಿ ಇಡೀ ಕನ್ನಡ ಸಾ ಆ ಕಾಲಘಟ್ಟದ ಸುಮಾರು ಒಂದು ನೂರು ವರ್ಷದ ಕನ್ನಡ ಕಾವ್ಯ, ಕತೆ, ಕಾದಂಬರಿ, ನಾಟಕಗಳನ್ನು ತೌಲನಿಕವಾಗಿ ಅಧ್ಯಯನ ಮಾಡುವ, ವಿಮರ್ಶೆಗಳನ್ನು ಅಧ್ಯಯನ ಮಾಡುವ ಒಂದು ಒಂದು ಆಳವಾದ ಅಧ್ಯಯನಕ್ಕೆ ನನ್ನನ್ನು ತೊಡಗಿಸುವ ಹಾಗೆ ನನಗೆ ನನ್ನ ಪಿ ಎಚ್ ಡಿ ಅಧ್ಯಯನ ಮಾಡ್ತು ಅನ್ನೋದು ತೃಪ್ತಿಕರವಾದ ವಿಷಯ. ಪುಸ್ತಕ ನಾನು ಮಾಡದೇ ಇರ್ಬೋದು, ಆದರೆ ಈಗಲೂ ನಾನು ಆ ಒಂದು ಆ ಚಳುವಳಿಯ ಬಗ್ಗೆ ತುಂಬ ಅಥೆಂಟಿಕ್ ಆಗಿ ತಿಳ್ಕೊಳ್ಳುವ ಸಾಹಿತ್ಯದ ಮೇಷ್ಟ್ರಾಗಿ ಮತ್ತು ಕವಿಯಾಗಿ ನಾನು ಅದನ್ನು ಒಂದು ಗ್ರಹಿಸಿಕೊಳ್ಳುವ ಅವಕಾಶ ನನಗೆ ಅದು ಒದಗಿಸಿತ್ತು ಅನ್ನೋ ಕಾರಣಕ್ಕೆ ನನಗೆ ಅಧ್ಯಯನ ಇಂಪಾರ್ಟೆಂಟ್.
ಈಗ ಒಬ್ಬರು ಕವಿಯಾದ ಯಲ್ಲಪ್ಪ ಇದ್ದಾರೆ, ಅಧ್ಯಾಪಕರಾದ ಯಲ್ಲಪ್ಪ ಇದ್ದಾರೆ, ಮತ್ತು ಅಧ್ಯಯನ ಮಾಡುವ ಸಂಶೋಧಕ ಇದ್ದಾರೆ. ಈ ಸಂಶೋಧಕ ಯಲ್ಲಪ್ಪನವರು ಕವಿಯಾದ ಯಲ್ಲಪ್ಪನವರನ್ನು ಮೀಟ್ ಮಾಡಿದ್ರೆ, ಮುಖಾಮುಖಿ ಆದರೆ ಏನ್ ಪ್ರಶ್ನೆ ಕೇಳ್ಬೋದು ಕವಿಗೆ ಅವರು?
ಕವಿಯಾದ ಯಲ್ಲಪ್ಪ ಸಂಶೋಧಕನನ್ನ ಮೀಟ್ ಮಾಡಿದ್ರೆ ನಾನು ಯಾವುದನ್ನು ಯಾವುದ್ರ ಜೊತೆ ಬೆರೆಸೋದೇ ಇಲ್ಲ ಸಾಮಾನ್ಯವಾಗಿ.
ಹ್ಮ್ ಏನಾಗ್ತದೆ ಅವರು?
ತುಂಬಾ ಮೂರರ ಜೊತೆ ನಾನು ಕವಿಯಾಗಿದ್ದಾಗ ಕವಿ, ಅಧ್ಯಾಪಕನಾಗಿದ್ದಾಗ ಅಧ್ಯಾಪಕ, ಸಂಶೋಧಕ. ಅನೇಕ ಸಂಶೋಧನಾ ಪ್ರಬಂಧಗಳನ್ನು ಬರೆದಿದ್ದೇನೆ. ನನ್ನ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡುವ ಸಂದರ್ಭದಲ್ಲಿ ಕಾವ್ಯದವನ್ನು ಕುರಿತ ಸಂಶೋಧನೆಗಳನ್ನ ಹೇಗೆ ಮಾಡಬಹುದು ಅನ್ನುವುದಕ್ಕೆ ನನಗೆ ಇದು ಅನುಕೂಲ ಆಗುತ್ತೆ. ಕನ್ನಡ ಕಾವ್ಯದಲ್ಲಿ ಇದುವರೆಗೂ ಯಾವ್ಯಾವ ಥರದ ಸಂಶೋಧನೆಗಳಾಗಿದೆ, ಕನ್ನಡ ಕಾವ್ಯವನ್ನ ಈ ಕಾಲದ ಹೊಸ ಸಂಶೋಧಕರು ಯಾವ ಯಾವ ಹೊಸ ರೀತಿಯ ಅಲ್ಲಿ ಸಂಶೋಧನೆ ಮಾಡಬಹುದು ಅನ್ನುವುದಕ್ಕೆ ನನಗೆ ಅನುಕೂಲ ಆಗಿದೆ. ಅಧ್ಯಾಪಕನಾಗಿ ನಾನು ಅನೇಕ ಕನ್ನಡದ ಸಾಹಿತ್ಯ ಕೃತಿಗಳನ್ನು, ಕಾವ್ಯವನ್ನು, ಶಾಸ್ತ್ರಗಳನ್ನು ಪಾಠ ಮಾಡುವ ಸಂದರ್ಭದಲ್ಲಿ ಮೂರು ಒಂದಕ್ಕೊಂದು ಬಹುಶಃ ವಸ್ತುವಿನ ದೃಷ್ಟಿಯಿಂದ ಲಿಂಕ್ ಅಂತ ಅನಿಸಿದ್ರು. ನಾನು ಅಧ್ಯಾಪಕನಾಗಿರುವಾಗ ಅಧ್ಯಾಪಕನಾಗಿರ್ತೇನೆ, ಕವಿಯಾಗಿರುವಾಗ ಕವಿಯಾಗಿರ್ತೇನೆ, ಸಂಶೋಧಕನಾಗಿರುವಾಗ ಸಂಶೋಧಕನಾಗಿರ್ತೇನೆ ಅಂತ ತಕ್ಷಣಕ್ಕೆ ಮೂರರ ನಡುವೆ ನಾನು ಗೋಡೆ ಹಾಕೊಂಡಿದ್ದೇನೆ ಅಂತ ಹೇಳೋಕ್ಕಾಗದೇ ಇದ್ರು ಅದು ಒಂದಕ್ಕೆ ಇನ್ನೊಂದಕ್ಕೆ ಪೂರಕವಾಗಿಯೇ ಈ ಒಂದು ಕ್ರಿಯೆ ನಡೀತಾ ಇರುತ್ತೆ ಅಂತ ಅನ್ಸುತ್ತೆ ಸರ್. ನಾನು ಫೈನಲ್ ಇಯರ್ ಬಿ ಎ ಓದಿದಾಗ ನನ್ನ ಕ್ಲಾಸ್ಮೇಟ್ ಒಬ್ಬಳು ತುಂಬ ಸುಂದರಿಯಾದ ಒಂದು ಹುಡುಗಿ, ಅವಳಿಗೆ ತೊನ್ನಿತ್ತು. ಆ ತೊನ್ನಿನ ಕಾರಣಕ್ಕೆ ತುಂಬ ವರ್ಷ ಮದುವೆ ಆಗಿರಲಿಲ್ಲ. ಆಕೆ ಮೇಕಪ್ ಮಾಡ್ಕೊಳ್ಳುವಾಗಲೂ ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡಿರ ಸ್ಟೇಜ್ ಮೇಲೆ ನಿಂತಿದ್ಲು. ಆ ಒಂದು ಮಚ್ಚೆ ನನ್ನನ್ನು ಯಾವಾಗಲೂ ಕಾಡ್ತಾ ಇತ್ತು. ಆವಾಗ ಬರೆದಿದ್ದಂಥ ರಿಸೆಪ್ಷನಲ್ಲಿ ತೊಂಬತ್ತೆರಡರಲ್ಲಿ ರಿಸೆಪ್ಷನಲ್ಲಿ ನಾನು ನೋಡಿ ಬರೆದ ಎರಡು ಸಾಲು ಸುಮಾರು ಇಪ್ಪತ್ತು ವರ್ಷಗಳ ಆದ ನಂತರ ಆ ಸಾಲು ಒಂದು ಇಪ್ಪತ್ತು ಸಾಲುಗಳ ಕವಿತೆಯಾಗಿ ರೂಪುಗೊಂಡಿತು.